ಏರ್ಪೋರ್ಟ್ ಟ್ಯಾಕ್ಸಿ ಚಾಲಕರು ಹಲವು ದಿನಗಳಿಂದ ಸರ್ಕಾರದ ಮುಂದೆ ಬೇಡಿಕೆಯೊಂದನ್ನ ಇಟ್ಟಿದ್ರು. ಇದೀಗ ಸರ್ಕಾರ ಚಾಲಕರ ಬೇಡಿಕೆಯನ್ನ ಈಡೇರಿಸೋಕೆ ಮುಂದಾಗಿದೆ. ಅಷ್ಟಕ್ಕೂ ಚಾಲಕರು ಸರ್ಕಾರದ ಮುಂದಿಟ್ಟಿದ್ದ ಬೇಡಿಕೆಯಾದ್ರೂ ಏನು ತೋರಿಸ್ತೀವಿ ನೋಡಿ.
ಟ್ಯಾಕ್ಸಿ ಡ್ರೈವರ್ಗಳ ಬೇಡಿಕೆಗೆ ಸರ್ಕಾರದಿಂದ ಅಸ್ತು. ಏರ್ಪೋರ್ಟ್ ಚಾಲಕರ ಹಸಿವು ನೀಗಿಸೋಕೆ ಸಿದ್ಧಾಸ್ತು. ತಿಂಗಳಾಂತ್ಯಕ್ಕೆ ಏರ್ಪೋರ್ಟ್ನಲ್ಲಿ Indira Canteen. ಹೌದು, ರಾಜ್ಯ ಮಾತ್ರವಲ್ಲದೆ ದೇಶ ವಿದೇಶದಿಂದ ಲಕ್ಷಾಂತರ ಜನ ದಿನನಿತ್ಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಪ್ರಯಾಣವನ್ನ ಬಳಸ್ತಾರೆ. ಇವರೆಲ್ಲರನ್ನ ನಗರದ ಮೂಲೆ ಮೂಲೆಯಿಂದಲೂ ಕೂಡ ಪಿಕಪ್ ಹಾಗೂ ಡ್ರಾಪ್ ಮಾಡೋರು ಅಂದ್ರೆ ಟ್ಯಾಕ್ಸಿ, ಓಲಾ, ಊಬರ್ ಡ್ರೈವರ್ಗಳು. ದಿನನಿತ್ಯ ಹಗಲು ರಾತ್ರಿ ಎನ್ನದೇ ಸಾವಿರಾರು ಚಾಲಕರು ದುಡಿಯುತ್ತಾರೆ. ದುಡಿದು ಹಸಿವಾಗಿದೆ, ಊಟ ಮಾಡೋಣ ಅಂದ್ರೆ ಯಾವುದೇ ರೀತಿ ಸರಿಯಾದ ಕ್ಯಾಂಟೀನ್ಗಳಿಲ್ಲ. ಇನ್ನು ಇರೋ ಕ್ಯಾಂಟೀನ್ಗಳು ಸರಿಯಾಗಿ ಉತ್ತಮ ಗುಣಮಟ್ಟದ ಊಟ ಕೊಡೋದಿಲ್ಲ. ಹೀಗಾಗಿ ಏರ್ಪೋರ್ಟ್ನಲ್ಲಿ ಒಂದು Indira Canteen ಮಾಡಿಕೊಡಬೇಕು ಅಂತ ಚಾಲಕರ ಮನವಿ ಮೇರೆಗೆ ನಗರಾಭಿವೃದ್ಧಿ ಸಚಿವ ಡಿಕೆ ಶಿವಕುಮಾರ್ ಅವರಿಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ Indira Canteen ಮಾಡಿಕೊಡುವಂತೆ ಮನವಿ ಮಾಡಿಕೊಂಡಿದ್ರು. ಇದೀಗ Indira Canteen ಮಾಡಿಕೊಡೋಕೆ ಸರ್ಕಾರ ಮುಂದಾಗಿದೆ.
ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಚಾಲಕರಿಗೆ ಊಟದ ಕೊರತೆ ಇದೆ. ಅಲ್ಲಿ ಇರೋ ಕ್ಯಾಂಟೀನ್ಗಳೇ ಸರಿಯಾದ ರೀತಿಯಲ್ಲಿ ಊಟದ ವ್ಯವಸ್ಥೆ ಮಾಡ್ತಾ ಇಲ್ಲ. ಇದು ವಿಚಾರವಾಗಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವ್ರ ಹತ್ರ ನಾವು ಬೇಡಿಕೆ ಇಟ್ಟಿದ್ದೀವಿ. ಅವರು ಕೂಡ ಕೂಡಲೇ ಅದನ್ನ ಮೇಲೆ ಕ್ರಮ ತಗೊಂಡು ಈ 2 Indira Canteen ವ್ಯವಸ್ಥೆ ಮಾಡಿಕೊಡೋದಾಗಿ ಭರವಸೆ ನೀಡಿದರು. ಸರ್ಕಾರನೂ ಕೂಡ ಅದಕ್ಕೆ ಸ್ಪಂದಿಸಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಅದಕ್ಕೆ ಅನುಮತಿ ನೀಡಿದ್ದಾರೆ. ಆದರೂ ಇನ್ನೂ ವ್ಯವಸ್ಥಿತವಾಗಿ ಚಾಲನೆ ಆಗಲಿಲ್ಲ. ಅದು ಕೂಡಲೇ ಕ್ರಮ ಕೈಗೊಂಡು ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ವಿ.
ಹೌದು, ತಿಂಗಳಾಂತ್ಯಕ್ಕೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪ್ಯಾಕೆಟ್ ಫ್ರೆಂಡ್ಲಿ Indira Canteen ಕಾರ್ಯಾರಂಭಗೊಳ್ಳುವ ಸಾಧ್ಯತೆಗಳಿದೆ ಅಂತ ತಿಳಿದು ಬಂದಿದೆ. ಉಪಮುಖ್ಯಮಂತ್ರಿ ನಗರಾಭಿವೃದ್ಧಿ ಸಚಿವ ಡಿಕೆ ಶಿವಕುಮಾರ್ ನಿರ್ದೇಶನದಂತೆ ದೇವನಹಳ್ಳಿಯ ವಿಮಾನ ನಿಲ್ದಾಣದ ಆವರಣದಲ್ಲಿ ಇಂದಿರಾ ಕ್ಯಾಂಟೀನ್ಗಳ ಸ್ಥಾಪನೆಯ ಕಾರ್ಯವನ್ನ ತೀವ್ರಗೊಳಿಸಲಾಗಿದೆ. ಈಗಾಗಲೇ ಟೆಂಡರ್ ಕೂಡ ಕರೆಯಲಾಗಿದ್ದು, ವಿಮಾನ ನಿಲ್ದಾಣದ ಪಾರ್ಕಿಂಗ್ ಏರಿಯಾ ಸಂಖ್ಯೆ 7ರಲ್ಲಿ Indira Canteen ಅನ್ನು ಸ್ಥಾಪಿಸಲಾಗುತ್ತದೆ. ಇದರಿಂದ ಕೆಳ ಮಧ್ಯಮ ವರ್ಗದವರು, ಮೇಲ್ವರ್ಗದವರು ಮತ್ತು ದುಬಾರಿ ಆಹಾರವನ್ನ ಪಡೆಯಲು ಸಾಧ್ಯವಾಗದ ಕಾರ್ಮಿಕರಿಗೆ ಸಹಾಯವಾಗಲಿದೆ. ಇನ್ನು ಏರ್ಪೋರ್ಟ್ನಲ್ಲಿ Indira Canteen ನಿರ್ಮಾಣ ಮಾಡೋದ್ರಿಂದ ಪ್ರತಿದಿನ ಸುಮಾರು 2,000 ಮಂದಿ ಉಪಹಾರ, ಮಧ್ಯಾಹ್ನ ಹಾಗೂ ರಾತ್ರಿಯ ಊಟವನ್ನ ಮಾಡಬಹುದು ಅಂತ ಅಂದಾಜಿಸಲಾಗಿದ್ದು, ಸಾವಿರಾರು ಜನರಿಗೆ ಅನುಕೂಲ ಆಗಲಿದೆ ಅಂತ ಅಂದಾಜಿಸಲಾಗಿದೆ.
ಒಟ್ಟಿನಲ್ಲಿ ಏರ್ಪೋರ್ಟ್ನಲ್ಲಿ ಕೈಗೆಟುಕುವ ದರದ ಆಹಾರ ಬೇಕು ಎನ್ನುವ ಓಲಾ, ಊಬರ್ ಮತ್ತು ಇತರ ಖಾಸಗಿ ಟ್ಯಾಕ್ಸಿ ಚಾಲಕರ ಬೇಡಿಕೆ ಈಡೇರ್ತಾ ಇದೆ. ಸರ್ಕಾರ ಕೊಟ್ಟ ಮಾತಿನಂತೆ Indira Canteen ಆರಂಭ ಮಾಡ್ತಿರೋದು ಚಾಲಕರಿಗೆ ಸಂತಸ ತಂದುಕೊಟ್ಟಿರೋದಂತೂ ಸುಳ್ಳಲ್ಲ. ಮಂಜುನಾಥ್ ನಿರೋಣಿ, RajNews, ಬೆಂಗಳೂರು.